ನಮಸ್ಕಾರ ನನ್ನ ಎಲ್ಲ ಭಕ್ತ ಸಮೂಹಕ್ಕೂ. ನಾವು ರೀ ನಿಮ್ಮ dharwad ಮಂದಿ. ನಮ್ಮ ಉತ್ತರ ಕರ್ನಾಟಕದ ಒಂದು ಪ್ರಸಿದ್ಧವಾದ ದೇವಾಲಯಗಳಲ್ಲಿ ಒಂದಾದಂತಹ ಶ್ರೀ ಮುರುಘಾ ಮಠದತ್ತ ನಾವು ಇಂದು ಪ್ರಯಾಣವನ್ನ ಬೆಳೆಸಿದ್ದೇವೆ. ನಮ್ಮ Degula Darshanaದ ಚಾನಲ್ನ ಮತ್ತೊಂದು ಇತಿಹಾಸದ ಬಗ್ಗೆ ನಾವು ನೋಡ್ತಾ ಹೋಗೋಣ. ಅದುವೇ ನಮ್ಮ ಶ್ರೀಮಠ ಮುರುಘಾ ಮಠ. ಮುರುಘಾ ಮಠದ ಮಹತ್ವ ಮತ್ತು ಅದರ ಇತಿಹಾಸವನ್ನ ನಾವು ಇಂದು ತಿಳಿಯೋಣ. ಶ್ರೀಮಠದಲ್ಲಿ ನಾವೀಗ ನೋಡ್ತಾ ಇರ್ಬೋದು, ಗ್ರಂಥಾಲಯ ಕೂಡ ಶ್ರೀಮಠದಲ್ಲಿ ಇದೆ. ಇಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಹಾಗೂ ಇಲ್ಲಿರುವ ಎಲ್ಲ ಸಾರ್ವಜನಿಕರಿಗೂ ಈ ಒಂದು ಗ್ರಂಥಾಲಯಕ್ಕೆ ಪ್ರವೇಶವಿದೆ. ಒಂದು ಸುಂದರವಾದ ವಿದ್ಯಾ ಸಂಸ್ಥೆಗಳನ್ನ ಮೃತ್ಯುಂಜಯ ಅಪ್ಪನವರು ಈ ಒಂದು ಆವರಣದಲ್ಲಿ ಸ್ಥಾಪಿಸಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲ ಸಾವಿರಾರು ಒಂದು ಬಡ ವಿದ್ಯಾರ್ಥಿಗಳು ಹಾಗೂ ಭಕ್ತ ಸಮೂಹಕ್ಕೆ ಈ ಒಂದು ಒಂದು ದೇವಸ್ಥಾನ ಪ್ರಮುಖನೇ ಅಂತ ಹೇಳ್ಬೋದು. ಈಗ ಹೋಗ್ತಾ ಇರೋದು ಶ್ರೀಮಠದ ಪ್ರಮುಖ ಗದ್ದುಗೆ ಹತ್ರ. ಈ ಒಂದು ಶ್ರೀಮಠದ ಪ್ರಮುಖ ಗದ್ದುಗೆ ಮಹಾಂತಪ್ಪನವರ ಗದ್ದುಗೆ. ಮಹಾಂತಪ್ಪಗಳು ಎಂದರೆ ಶ್ರೀ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಎಂದು ಪ್ರಸಿದ್ಧ ಪ್ರಸಿದ್ಧರಾದವರು. ಇವರು ಬಸವಣ್ಣನವರ ತತ್ವಗಳನ್ನು ಪಾಲಿಸಿದ ಆಧ್ಯಾತ್ಮಿಕ ನಾಯಕರು, ಸಮಾಜ ಸುಧಾರಕರು ಮತ್ತು ದುಶ್ಚಟಗಳ ವಿರುದ್ಧ ಹೋರಾಡಿ ಲಕ್ಷಾಂತರ ಜನರನ್ನ ಸನ್ಮಾರ್ಗಕ್ಕೆ ತಂದವರು. ಅಷ್ಟೇ ಅಲ್ಲ, ಮಹಾಂತೇಶ್ವರ ಸಂಸ್ಥಾನ ಮಠದ ಸ್ವಾಮಿಗಳಾಗಿದ್ದು ತಮ್ಮ ಮಹಾಂತ ಜೋಳಿಗೆಯ ಮೂಲಕ ದೇಶ ವಿದೇಶಗಳಲ್ಲಿ ಬಸವ ತತ್ವ ಪ್ರಚಾರ ಮಾಡಿದವರು. ಸಾಮಾಜಿಕ ಕ್ರಾಂತಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡವರು. ಶ್ರೀ ಮಹಾಂತಪ್ಪನವರ ಬಗ್ಗೆ ಒಂದು ಬಸವ ತತ್ವದ ಪ್ರಚಾರವನ್ನು ಕೂಡ ತುಂಬಾನೇ ಇತ್ತು. ವಿಶ್ವಗುರು ಬಸವಣ್ಣನವರ ತತ್ವಗಳನ್ನ ಸ್ವಂತ ಅನುಷ್ಠ ಅನುಷ್ಠಿತಗೊಳಿಸಿ ಬಸವ ತತ್ವದ ನಿಜವಾದ ಪ್ರತಿಪಾದಕರಾದವರು. ಅಷ್ಟೇ ಅಲ್ಲ, ಲಕ್ಷಾಂತರ ಜನರ ಒಂದು ದುಶ್ಚಟಗಳ ವಿರುದ್ಧ ಹೋರಾಡಿ ಆಂದೋಲನ ನಡೆಸಿದವರು. ನಾವೀಗ ನೋಡ್ತಾ ಇರ್ಬೋದು ಮಹಾಂತಪ್ಪನವರ ಗದ್ದುಗೆ. ಇವಾಗ ನಾವು ಹೋಗ್ತಾ ಇರೋದು ಶ್ರೀ ಮುರುಘಾ ಮಠದ ಇನ್ನೊಂದು ಪ್ರಮುಖ ಸ್ಥಳ ಶ್ರೀ ಮುರುಗೇಂದ್ರ ಶಿವಯೋಗಿಯವರ ಸಭಾಭವನವನ್ನು ಕೂಡ ಇಲ್ಲಿ ನೀವು ನೋಡ್ಬೋದಾಗಿದೆ. ಈ ಒಂದು ಸಭಾಭವನದಲ್ಲಿ ಮದುವೆ ಕಾರ್ಯಕ್ರಮಗಳು ನಡೆಯುತ್ತವೆ. ತುಂಬಾ ಒಂದು ವಿಜೃಂಭಣೆಯಿಂದ ಈ ಒಂದು ಮದುವೆ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನೆರವೇರಿಸಲಾಗಿದೆ. ಅಷ್ಟೇ ಅಲ್ಲ, ಈ ಒಂದು ಶ್ರೀಮಠದ ಪ್ರಮುಖ ಕೇಂದ್ರ ಬಿಂದು ಶ್ರೀಮಠದನವರ ಒಂದು ಕನಸಿನ ಕೂಸು ಆದಂತಹ ಪ್ರಸಾದ ನಿಲಯ.
ಪ್ರಸಾದ ನಿಲಯವು ಕೂಡ ಇದರ ಇತಿಹಾಸವನ್ನ ನಾವು ನೋಡ್ತಾ ಹೋದ್ರೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಈ ಒಂದು ಪ್ರಸಾದ ನಿಲಯ ನಿಲಯವನ್ನ ಸ್ಥಾಪನೆ ಮಾಡಾಯಿತು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೇಳರಲ್ಲಿ ಈ ಒಂದು ಪ್ರಸಾದ ನಿಲಯದ ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡಲಾಯಿತು. ತುಂಬಾ ವಿಜೃಂಭಣೆಯಿಂದ ಈ ಒಂದು ಶತಮಾನೋತ್ಸವವನ್ನು ಕೂಡ ಈ ಮಠದಲ್ಲಿ ಆಚರಣೆ ಮಾಡಲಾಯಿತು. ಈ ಒಂದು ಪ್ರಸಾದ ನಿಲಯದ ಒಳಗಡೆ ಭಕ್ತಾದಿಗಳಿಗೆ ಮತ್ತು ಇಲ್ಲಿ ಕಲಿ ಕಲಿಯೋಕೆ ಬಂದಂತಹ ಎಲ್ಲ ವಿದ್ಯಾರ್ಥಿವೃಂದಕ್ಕೂ ಇಲ್ಲಿ ಒಂದು ಪ್ರಸಾದವನ್ನ ವಿತರಣೆ ಮಾಡಲಾಗುತ್ತೆ. ಅದು ಕೂಡ ಎಲ್ಲ ಉಚಿತವಾಗಿ ಇರುತ್ತೆ ಶ್ರೀಮಠದಿಂದ. ಈಗ ನಾವು ನೋಡ್ತಾ ಇರ್ಬೋದು ಒಂದು ಪ್ರಸಾದ ನಿಲಯವನ್ನ. ಪ್ರಸಾದ ನಿಲಯದ ಒಳಗಡೆ ನೀವು ನೋಡ್ತಾ ಇರ್ಬೋದು. ಈ ಒಂದು ಮುರುಘಾ ಮಠದಲ್ಲಿ ಶಿಕ್ಷಣವನ್ನ ಪಡೆದು ಮಹಾಂತಪ್ಪನವರ ಆಶೀರ್ವಾದದೊಂದಿಗೆ ಈಗ ಪ್ರಚಲಿತವಾಗಿ ಶ್ರೀಮಠದ ಪೀಠಾಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಅಪ್ಪನವರ ಒಂದು ಕೊಠಡಿಯಲ್ಲಿ ಈಗ ನಾವು ಇದ್ದೇವೆ. ಅವರು ಏನು ಭಕ್ತ ಸಮೂಹ ಬರುತ್ತೆ, ಅವರ ದರ್ಶನಕ್ಕಾಗಿ ಈ ಒಂದು ಕೊಠಡಿ ಮುಖಾಂತರ ಅವರು ಎಲ್ಲ ಭಕ್ತರಿಗೂ ದರ್ಶನ ಮತ್ತು ತಮ್ಮ ಹಿತನುಡಿಗಳು, ಆಶೀರ್ವಾದಗಳನ್ನ ಇದೇ ಒಂದು ಕೊಠಡಿಯಲ್ಲೇ ಕೊಡ್ತಾರೆ. ಒಂದು ಸುಂದರವಾದ ಕೊಠಡಿಯನ್ನ ನೋಡ್ತಾ ಇರ್ಬೋದು ನೀವು ಈಗ. ಇನ್ನೇನು ಈ ಮಠದಲ್ಲಿ ಇನ್ನ ಕೆಲವೇ ದಿನಗಳಲ್ಲಿ ಜಾತ್ರಾ ಮಹೋತ್ಸವವು ಕೂಡ ಪ್ರಾರಂಭವಾಗುತ್ತೆ. ಈ ಮಠದ ಇನ್ನೊಂದು ವಿಶೇಷತೆ ಏನಂದ್ರೆ, ಈಗ ನೀವು ನೋಡ್ತಾ ಇರ್ಬೋದು ನಾಗನೀಲ ವೃಕ್ಷವನ್ನ. ಇದು ಕೂಡ ಒಂದು ಶತಮಾನೋತ್ಸವವನ್ನ ಆಚರಣೆ ಮಾಡಿದೆ ಅಂತ ಕೂಡ ಹೇಳ್ಬೋದು. ಈ ಒಂದು ನಾಗನೀಲ ಪುಷ್ಪ ಇದರಲ್ಲಿ ಶಿವಲಿಂಗ ಇರುತ್ತೆ ಎಂಬ ಒಂದು ನಂಬಿಕೆ ಇದೆ. ಈ ಒಂದು ವೃಕ್ಷವು ಕೂಡ ತುಂಬಾ ಒಂದು ಇತಿಹಾಸವನ್ನ ಹೊಂದಿದೆ, ಹಾಗೆ ವೃಕ್ಷ ಅಂತ ಕೂಡ ಹೇಳ್ಬೋದಾಗಿದೆ. ನಾವು ಹೋಗ್ತಾ ಇದ್ದೀವಿ ಶ್ರೀಮಠದ ಶ್ರೀ ಮೃತ್ಯುಂಜಯ ವಿದ್ಯಾರ್ಥಿ ನಿಲಯದ ಒಳಗಡೆ. ಶ್ರೀ ವಿದ್ಯಾರ್ಥಿ ನಿಲಯದ ಒಳಗಡೆ ನಾವು ಹಲವಾರು ಪೀಠಾಧ್ಯಕ್ಷರ ಒಂದು ಗದ್ದುಗೆಯನ್ನ ನೋಡ್ಬೋದಾಗಿದೆ. ಅಷ್ಟೇ ಅಲ್ಲ, ಇಲ್ಲಿರುವ ಎಲ್ಲ ಏನು ಮೃತ್ಯುಂಜಯ ಅಪ್ಪಗಳಾಗಿರ್ಬೋದು, ಒಂದು ಅಥಣಿ ಶಿವಯೋಗಿಗಳಾಗಿರ್ಬೋದು ಮತ್ತು ಮಹಾಂತನಪ್ಪನವರಾಗಿರ್ಬೋದು, ಅವರ ಒಂದು ಕೊಡುಗೆ ತುಂಬಾನೇ ಈ ಮಠಕ್ಕೆ ಇದೆ. ಅದೇ ರೀತಿ ನಾವೀಗ ಕಾಣ್ಬೋದಾಗಿದೆ ವಸತಿ ನಿಲಯ, ವಿದ್ಯಾರ್ಥಿಗಳ ವಸತಿ ನಿಲಯವನ್ನು ಕೂಡ ಇಲ್ಲಿ ನಿರ್ಮಾ ನಿರ್ಮಿಸಲಾಗಿದೆ. ಇವಾಗ ನೀವು ನೋಡ್ತಾ ಇರ್ಬೋದು ಮೃತ್ಯುಂಜಯ ಅಪ್ಪಗಳ ಗದಿಗೆಯನ್ನ. ಈ ಮಠದ ಸಂಸ್ಥಾಪಕರು ಹಾಗೂ ಮಠದ ಒಂದು ಭದ್ರ ಬುನಾದಿಯನ್ನ ಶ್ರೀಮಠಕ್ಕೆ ಹಾಕಿಕೊಟ್ಟಂತ ಪ್ರಮುಖರು ಶ್ರೀ ನಮ್ಮ ಮೃತ್ಯುಂಜಯ ಅಜ್ಜನವರು. ಇವರ ಬಗ್ಗೆ ಹೇಳ್ಬೇಕಂದ್ರೆ ಈ ಒಂದು ಶೈಕ್ಷಣಿಕ ಮತ್ತು ಧಾರ್ಮಿಕ ಸಂಸ್ಥೆ ಅಂತ ಏನು ನಮ್ಮ ಶ್ರೀಮಠಕ್ಕೆ ಕರಿತೀವಿ. ಇದರಿಂದ ಬಡ ಮಕ್ಕಳು ಇಲ್ಲಿ ಬಂದು ಹಲವಾರು ಒಂದು ವಿದ್ಯಾಭ್ಯಾಸವನ್ನ ಮತ್ತು ಉಚಿತ ಶಿಕ್ಷಣವನ್ನ, ಉಚಿತ ಒಂದು ದಾಸೋಹ ಇಲ್ಲೆಲ್ಲ ಏನ್ ನಡೀತದೆ ಅದಕ್ಕೆ ಒಂದು ಕಾರಣಕರ್ತರು ನಮ್ಮ ಶ್ರೀ ಮೃತ್ಯುಂಜಯ ಅಜ್ಜನವರು ಅಂತ ಹೇಳ್ಬೋದಾಗಿದೆ. ಅಷ್ಟೇ ಅಲ್ಲ, ಇವರು ಶ್ರೀಮಠಕ್ಕೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಒಂದು ಪ್ರಸಾದ ನಿಲಯವನ್ನ ಸ್ಥಾಪನೆ ಮಾಡ್ತಾರೆ. ಆ ಪ್ರಸಾದ ನಿಲಯವು ಕೂಡ ಈಗ ನೂರು ವರ್ಷಗಳ ಶತಮಾನವನ್ನ ಕಳೆದಿದೆ ಅಂತ ಹೇಳ್ಬೋದಾಗಿದೆ. ಅದರ ಶತಮಾನೋತ್ಸವವನ್ನು ಕೂಡ ಈ ಮಠದಲ್ಲಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಶ್ರೀಮಠವು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆಗೊಂಡಿತು. ಆ ಒಂದು ಸ್ಥಾಪನೆಗಾಗಿ ತುಂಬ ಶ್ರಮವಹಿಸಿ ನಮ್ಮ ಶ್ರೀ ಮೃತ್ಯುಂಜಯ ಅಪ್ಪನವರ ಪಾತ್ರ ತುಂಬ ಅಂದರೆ ತುಂಬ ಇದೆ. ನೋಡ್ತಾ ಇರೋದು ಶ್ರೀ ಮೃತ್ಯುಂಜಯ ಅಜ್ಜನವರ ಗದಿಗೆಯನ್ನ. ಶ್ರೀಮಠದಲ್ಲಿ ಇದೊಂದು ಅದ್ಭುತ ಸುಂದರವಾಗಿ ಒಂದು ಅಜ್ಜನವರ ಗದ್ದಿಗೆಯನ್ನ ನಿರ್ಮಾಣ ಮಾಡಲಾಗಿದೆ. ಶ್ರೀ ಮಹಾನಿರಂಜನ ಪ್ರಭು ಮೃತ್ಯುಂಜಯ ಅಜ್ಜನವರ ಲಿಂಗೈಕ್ಯರಾದ ಮೇಲೆ ಈ ಮಠದ ಒಂದು ಪಟ್ಟಾಧ್ಯಕ್ಷವನ್ನ ಮಹಾ ಶ್ರೀ ಮಹಾಂತಪ್ಪನವರು ತೆಗೆದುಕೊಂಡು ಮುನ್ನಡೆಸಿಕೊಂಡು ಹೋಗ್ತಾರೆ. ಮಹಾಂತಪ್ಪನವರು ಶ್ರೀ ಮಠದಲ್ಲಿ ಪ್ರಭಾವಿ ಲಿಂಗಾಯತ ಸಂತರು ಕೂಡ, ಸಮಾಜ ಸುಧಾರಕರು, ಹಾಗೆ ಈ ಒಂದು ಮಠದ ಸಮಾಜಕ್ಕಾಗಿ ಒಂದು ದೊಡ್ಡ ಕೊಡುಗೆಯನ್ನು ಕೂಡ ನೀಡಿದ್ದಾರೆ. ಇವರು ತುಂಬ ಸರಳತೆ ಮತ್ತು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಹೆಸರಾದವರು. ಅಷ್ಟೇ ಅಲ್ಲ, ಶ್ರೀ ಮಹಾಂತಪ್ಪನವರು ಕೂಡ ಅವರು ಒಂದು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಈ ಮಠಕ್ಕಾಗಿ ಶಿಕ್ಷಣ ಮತ್ತು ದಾಸೋಹಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವಲ್ಲಿ ಇವರ ಪಾತ್ರವೂ ಕೂಡ ದೊಡ್ಡದು. ಅಷ್ಟೇ ಅಲ್ಲದೆ ಹನ್ನೆರಡನೇ ಶತಮಾನದ ನಮ್ಮ ಬಸವಣ್ಣವರ ತತ್ವಗಳನ್ನು ಮತ್ತು ವಚನ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಇವರು ತುಂಬ ಶ್ರಮಿಸಿದ್ದಾರೆ. ಇವಾಗ ನೀವು ಕಾಣ್ತಾ ಇರುವುದು ಶ್ರೀ ಮಹಾನಿರಂಜನ ಪ್ರಭು ಮಹಾಂತಪ್ಪನವರ ಒಂದು ಗದ್ದುಗೆಯನ್ನು ನೀವು ಇಲ್ಲಿ ಕಾಣ್ಬೋದಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಸುಂದರವಾದ ಪರಿಸರದಲ್ಲಿ ಶ್ರೀ ಮೃತ್ಯುಂಜಯನ ಅಪ್ಪನವರ ಗದುಗೆಯ ಮುಂದೆ ಶ್ರೀ ಮಹಾಂತಪ್ಪನವರ ಗದುಗೆಯನ್ನು ಕೂಡ ಒಂದು ಸುಂದರವಾಗಿ ನಿರ್ಮಿಸಲಾಗಿದೆ. ಈ ಒಂದು ಸುಂದರ ಪರಿಸರದಲ್ಲಿ ಸಾವಿರಾರು ಬಡ ವಿದ್ಯಾರ್ಥಿಗಳು ಉಚಿತ ಶಿಕ್ಷಣ, ಉಚಿತ ವ್ಯವಸ್ ಉಚಿತ ವಸತಿ ಹಾಗೂ ಉಚಿತ ದಾಸೋಹವನ್ನು ಕೂಡ ಪಡೆದು ಇಲ್ಲಿಂದ ಕಲಿತಂಥ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಪಡೆದುಕೊಂಡು ಈ ಅನೇಕ ಒಂದು ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ.
ಮಹಾನಿರಂಜನ ಪ್ರಭು ಮುರುಘೇಂದ್ರ ಸ್ವಾಮಿಗಳ ಒಂದು ಗದ್ದುಗೆ ಹತ್ರ ನಾವೀಗ ಇದ್ದೇವೆ. ಶ್ರೀ ಮುರುಘೇಂದ್ರ ಶಿವಗಳು ಅಥಣಿಯವರು. ಆ ಒಂದು ಅಥಣಿಗೆ ಮತ್ತೆ ಈ ಮುರುಘಾ ಮಠಕ್ಕೆ ಏನು ಒಂದು ಸಂಬಂಧ ಇದೆ ಅಂತ ನಮ್ಮ ಜೊತೆ ಇರುವ ಮಹಾಂತೇಶ್ ಅವರು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಕಲಿತಾ ಇದ್ದಾರೆ. ಅವರ ಒಂದು ಒಂದು ಅಭಿಪ್ರಾಯ ಮತ್ತು ಅವರಿಗೆ ತಿಳುವಳಿಕೆದಷ್ಟು ಹೇಳಲು ಬಯಸುತ್ತಾರೆ. ಹೇಳಿ ಮಹಾಂತೇಶ್ ಅವರೇ, ಈ ಒಂದು ಅಥಣಿಯ ಮುರುಗೇಂದ್ರ ಅಪ್ಪನವರಿಗೂ ಮತ್ತು ಶ್ರೀ ನಮ್ಮ ಮೃತ್ಯುಂಜಯ ಅಪ್ಪನವರಿಗೂ ಹೇಗೆ?
ಈಗ ಮೃತ್ಯುಂಜಯ ಅಪ್ಪಗಳು ಅಥಣಿ ಶಿವಗಳ ಸೇವಾ ಮಾಡ್ಬೇಕಂತ ಹೋಗಿರ್ತಾರೆ. ಆದ್ರ ಅವ್ರ ಕಡೆ ಶಿವ ಕಡೆ ಹೋಗಾಕ ಧೈರ್ಯ ಅಷ್ಟ್ ಇದ್ದಿರ್ಕಿಲ್ರಿ. ದಿವ್ಸಾನು ಅಥಣ್ಯಾಗ ಮಠದಾಗ ಬಂದ್ ಕಾಸ ಬೆಳಗ್ಗೆ ನಾಲ್ಕ್ ಗಂಟೆಕನ ಬಂದ ಅವ್ರಿಗೆ ಅಥಣಿ ಶಿವಗಳಿಗೆ ಗೊತ್ತಾಗಂಗ ಕಸ ಗುಡ್ಸಿ ಹೊಕ್ಕಾರಿ. ದಿವ್ಸಾ ನೋಡ ನೋಡ್ತಾರ್ರಿ. ಅವ್ರ ಯಾರ್ ಇದನ್ ಮಾಡೋಕ ಕಸ ಅದು ಹೊಡೆದ್ ಹೊಕ್ಕಾರಂತ, ಸೇವಾ ಮಾಡಿ ಹೊಕ್ಕಾರಂತ ಒಂದ್ ದಿವ್ಸ ಕಾದ್ ನೋಡ್ತಾರ್ರಿ. ಅವಾಗ ಗೊತ್ತಾಕತ್ರಿ ಅವ್ನು ಅದು ಮೃತ್ಯುಂಜಯ ಅಪ್ಪಗಳ್ನ. ಅವರು ಇನ್ನು ವಯಸ್ಸು ಇಪ್ಪತ್ತೊಂದು ಇಪ್ಪತ್ತೆರಡು ಇರ್ತಾರ್ರಿ. ಅವಾಗ ಅವ್ರನ್ನ ಒಬ್ಬರ ಕಡೆಯಿಂದ ಕರೆಸ್ತಾರ್ರಿ. ದಿವ್ಸಾನು ಹಿಂಗ್ಯಾಕ್ ಬಂದ್ ಸೇವೆ ಮಾಡ್ತಿ ಅಂತ ಕೇಳ್ತಾರ್ರಿ ಇವ್ರು ಶಿವಗಪ್ಪಗಳು. ಇವ್ರು ನಮಗ ನಿಮ್ಮ ದಾಡದಿಂತ ಬಂದೇನಿ, ನಿಮ್ ಸೇವಾ ಮಾಡ್ಬೇಕಂತ, ಆದ್ರ ನಮ್ಗ ನಿಮ್ ಕಡೆ ಬಂದ್ ಕೇಳುವಷ್ಟು ಧೈರ್ಯ ಇಲ್ಲ, ಆದ ಕಾರಣ ಅದಕ್ಕ ನಾ ದಿವ್ಸಾನು ಬಂದ್ ಬಂದ್ ಅಷ್ಟ ಕಸ ಹೊಡದ್ ಹೊಕ್ಕೀನಿ ಅಂತ ಹೇಳ್ತಾರ್ರಿ. ಆಮೇಲೆ ಇಲ್ಲಿ ಪೀಠಾಧ್ಯಕ್ಷರ ಬೇಕಾಗಿರ್ತಾರ್ರಿ. ಅವ್ರು ಬಂದ್ ಕಾಸ ಪ್ರಸಾದ ನೀಲ್ ಇದ ವಿದ್ಯಾರ್ಥಿ ಇದನ್ ಸ್ಟಾರ್ಟ್ ಮಾಡ್ತಾರ್ರಿ. ಆಮೇಲೆ ಪ್ರಸಾದ ನಿಲಯ ಸ್ಟಾರ್ಟ್ ಮಾಡ್ತಾರ್ರಿ. ಹಂಗ ಸ್ಟಾರ್ಟ್ ಮಾಡ್ಕೊಂತ ಹಿಂಗ ವಿದ್ಯಾರ್ಥಿಗಳು ಹೆಚ್ಚಿಗೆ ಹಾಕೊಂತ ಹಾಕೊಂತ ಇವ್ರಿಗೆ ಅಷ್ಟ ಅಂದಿಸ್ ಮಂದಿಗಷ್ಟ ಹಾಕಾಕ ಅಲ್ಲಿದ್ದಕ್ ಜೋಳಿಗಿ ಹಿಡ್ಕೊಂಡ ಊರೆಲ್ಲಾ ಭಿಕ್ಷೆ ಬಿಡ ಬೇಡಾಕ್ ಹೊಕ್ಕಾರ್ರಿ. ಆಮ್ಯಾ ಅವ್ರಿಂತ ಇದು ಜಗ ಸಾಲ್ಬೇಕಲ್ರಿ, ಅದ್ರ ಸಲುವಾಗಿ ಮಠ ಕಟ್ಸಾಕಂತ ಆ ಅಥಣಿ ಶಿವಗಳ ಕಡೆ ಹೋಗಿ ನಮಗ ಮಠ ದೊಡ್ಡದ್ ಮಾಡಾಕ ಮಠ ಕಟ್ಸಾಕ ನಮಗ್ ಜಗ ಬೇಕಾಗೈತಿ, ನೀವ್ ಒಂದ್ ದಿವ್ಸ ರೊಕ್ಕ ಸಾಲ ಕೊಡ್ಬೇಕಂತ ಕೇಳ್ತಾರ ಮೃತ್ಯುಂಜಯಪ್ಪಗಳು. ಅವಾಗ ಅದಕ್ಕ ಆ ಅಥಣಿ ಶಿವಗಳು ಹೇಳ್ತಾರ, ನಾವು ನಿನ್ಗ ಸಾಲ ಕೊಡುಲ್ಲ, ಆ ನಿನಗ್ ದಾ ಇದಕ್ ಮಠ ಕಟ್ಸಾಕಂತ ದಾನ ನೀಡ್ತೇವಿ, ನೀನು ನನ್ ಹೆಸರ ಮ್ಯಾಗ ಒಂದ್ ಗದಿಗಿ ಕಟ್ಟಸ ಅಂತ ಹೇಳ್ತಾರ. ಆಮೇಲೆ ಬಂದ್ ಕಾಸಿ ಇದು ಮಠ ಎಲ್ಲಾ ಇಷ್ಟು ದೊಡ್ಡದ್ ಬೆಳದ ಇಲ್ಲಿ ಮಠ ಬೆಳ್ಯಾಕ ಶಿವಗುರುಪಗಳು ಮೃತ್ಯುಂಜಯಪ್ಪಗಳು ಕಾರಣ.
ನನ್ನ ನಮ್ಮ ಭಕ್ತ ಸಮೂಹವೇ, ಒಂದು ಈ ವಿದ್ಯಾಸಂಸ್ಥೆಯಲ್ಲಿ ಕಲಿತಂತ ಮಹಾಂತೇಶ್ ಅವರು ಈ ಒಂದು ಏನು ವಿದ್ಯಾ ಕೇಂದ್ರದಲ್ಲಿ ಈ ಒಂದು ಶ್ರೀ ಮುರುಘೇಂದ್ರ ಶಿವಯೋಗಿಗಳ ಗದ್ದುಗೆ ಹೇಗೆ ನಿರ್ಮಾಣ ಆಯಿತು, ಇದರ ಹಿಂದಿನ ಕಾರಣ ಏನು, ಇತಿಹಾಸದ ಬಗ್ಗೆ ಅತಿ ಸುಂದರವಾಗಿ ಒಂದು ತಮ್ಮ ಸ್ವವಿವರಣೆಯನ್ನ ನೀಡಿದ್ದಾರೆ. ಧನ್ಯವಾದಗಳು ಮಹಾಂತೇಶ್ ಅವರೇ ನಿಮಗೆ.
ನಮ್ಮ ಶ್ರೀಮಠದ ಬಗ್ಗೆ ಇದರ ಇತಿಹಾಸವನ್ನ ನಾವು ಕೆದಕ್ತಾ ಹೋದ್ರೆ ಶ್ರೀಮಠದಲ್ಲಿ ಸಾವಿರಾರು ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ, ಅನ್ನದಾಸೋಹ, ವಸತಿಯನ್ನ ಏನು ಪಡಿತಾ ಇದ್ದಾರೆ. ಹಾಗೆ ಇದರ ಹಿಂದೆ ಯಾರು ಈ ಎಲ್ಲ ಒಂದು ಎಲ್ಲ ಮುರುಘಾಮಠದ ಒಂದು ಅಭಿವೃದ್ಧಿಯನ್ನ ಪಡಿಸ್ತವ್ರು ಅಂತ ನೋಡ್ತಾ ಹೋದ್ರೆ ನೀವು ಅವಾಗ್ಲೇ ನೋಡಿದ್ವಿ, ಮಾಂತೇಶ್ ಎಂಬ ವಿದ್ಯಾರ್ಥಿ ಈ ಒಂದು ವಿದ್ಯಾಕೇಂದ್ರದಲ್ಲಿ ಕಲಿತಾ ಇದ್ದಾನೆ. ಅವನೇ ಹೇಳಿದ ಹಾಗೆ ಶ್ರೀ ಅಥಣಿ ಮುರುಗೇಂದ್ರ ಶ್ರೀಗಳು ಈ ಒಂದು ಜಾಗವನ್ನ ದಾನದ ರೂಪದಲ್ಲಿ ಕೊಡ್ತಾರೆ. ಹಾಗೆ ಅದಾ ಅದಾದ ನಂತರ ನಮ್ಮ ಮೃತ್ಯುಂಜಯ ಅಪ್ಪನವರು ಈ ಒಂದು ವಿದ್ಯಾಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಇದರ ಅಭಿವೃದ್ಧಿಯನ್ನ ಪಡಿಸ್ತಾರೆ. ಹೀಗೆ ನೋಡ್ತಾ ಹೋದ್ರೆ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಏನು ವಿದ್ಯಾಭ್ಯಾಸವನ್ನ ಮಾಡಿ ಒಂದು ಉನ್ನತ ಶಿಕ್ಷಣದಲ್ಲಿ ನಿರಂತರಾಗಿದ್ದಾರೆ, ಅನೇಕ ಒಂದು ಉನ್ನತ ಹುದ್ದೆಯಲ್ಲಿ. ಹಾಗೆ ಈಗ ನಮ್ಮ ಭಕ್ತವೃಂದಕ್ಕೆ ನಾವೀಗ ನೋಡ್ತಾ ಇರ್ಬೋದು, ಈ ಒಂದು ಶ್ರೀಮಠಕ್ಕೆ ಒಂದು ಭಕ್ತಾದಿಗಳು ತನ್ ತನು ಮನ ಧನ ಸಹಾಯದಿಂದ ಏನು ಈ ಶ್ರೀಮಠದ ಅಭಿವೃದ್ಧಿಗಾಗಿ ತಮ್ಮ ಕಿರು ಕಾಣಿಕೆಯನ್ನು ನೀಡಿದ್ದಾರೆ. ಅದರ ಒಂದು ನಾವು ಫಲಕವನ್ನ ಈಗ ನಾವು ಹೋಗೋಣ. ಈ ಒಂದು ಶ್ರೀಮಠದ ಲಕ್ಷಾಂತರ ಒಂದು ಭಕ್ತಾ ಭಕ್ತಿಗಳ ಭಕ್ತಾದಿಗಳ ಸಮೂಹವೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಶ್ರೀಮಠದಲ್ಲಿ ಜನವರಿ ಕೊನೆಯ ವಾರದಲ್ಲಿ ಒಂದು ಶ್ರೀಮಠದ ಜಾತ್ರೆ ಪ್ರಾರಂಭವಾಗ್ತದೆ. ಅದೇ ರೀತಿ ಈಗ ನೀವು ನೋಡ್ತಾ ಇದ್ದೀರಾ, ಎಷ್ಟೊಂದು ಭಕ್ತಾದಿಗಳು ಒಂದು ಶ್ರೀಮಠದ ಅಭಿವೃದ್ಧಿಗಾಗಿ ತಮ್ಮ ತನು ಮನ ಧನ ಸಹಾಯವನ್ನ ಮಾಡಿದ್ದಾರೆ ಅಂತ. ಈ ಮಠದಲ್ಲಿ ಒಂದು ವಿದ್ಯಾಭ್ಯಾಸಕ್ಕಾಗಿ ಬಂದಂತ ಒಬ್ಬ ವಿದ್ಯಾರ್ಥಿ ನನ್ನ ಜೊತೆ ಇದ್ದಾರೆ. ನಮಸ್ಕಾರ ನಿಮ್ಗೆ.
ನಮಸ್ಕಾರ.
ಆ, ನೀ ಈ ಮಠಕ್ಕೆ ಎಷ್ಟು ವರ್ಷ ಆತ್ ಬಂದ?
ಈಗ ಬಂದ ಒಂದ್ ವರ್ಷ.
ಒಂದ್ ವರ್ಷ ಆತು. ನಿನ್ನ ಹೆಸರು?
ಮಹಾಂತೇಶ್.
ಮಹಾಂತೇಶ್. ಮಹಾಂತೇಶ್ ಅವ್ರು ನನ್ನ ಜೊತೆ ಇದ್ದಾರೆ. ಆ, ಎಷ್ಟನೇ ತರಗತಿ ಹೋಗ್ತೀರಿ ಮಹಾಂತೇಶ್ ನೀವು?
ನಾವು ಏಟ್ತ್ ಸ್ಟ್ಯಾಂಡರ್ಡ್.
ಎಂಟನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ.
ಹಾ.
ಈಗ ನೀವು ಈ ಮಠಕ್ಕೆ ಒಂದ್ ವರ್ಷ ಆತ್ ಬಂದ.
ಹಾ ರೀ.
ಈ ಈ ಮಠಕ್ಕೆ ಬರ್ಬೇಕಂತ ನಿಮ್ಗೆ ಹೆಂಗ, ಯಾರು ಏನ್ ಹೆಂಗ್ ಹೇಳಿದ್ರು?
ನಮ್ಮ ಮನೇಲಿ ನಮ್ಮ ಅವ್ವಾರ ಇಲ್ಲಿ ಕೆಲ್ಸಕ್ ಬರ್ತಿದ್ರಿ.
ಹಾ ಹಾ.
ನಮ್ಮ ಅವ್ವಾರು ಒಂದ್ ದಿವ್ಸ ಇಲ್ಲೇ ಬಂದ್ ಹಿಂಗ ಆಕಿಗೆ ನಮ್ಮ ಅವ್ವಾಗ ಹಿಂಗ ಬಾಳ ಅಂದ್ರ ಹಿಂಗ ಕಾಲ್ ನೋವು ಅದು ಅಂತ ಹಿಂಗ ಬರಾತ್ರಿ.
ಹಾ ಹಾ ಹಾ.
ಅದಕ್ಕ ದಿವ್ಸಾನು ಬರುದು ಅದು ಇಲ್ಲೇ ಸ್ನಾನ ಮಾಡೋದು ಹೋಗುದು ಮಾಡತ್ರಿ.
ಹಾ.
ಅದಕ್ಕ ಮಠ ಚಲೋ ಐತಡಿ ಅಂತೇಳಿ ನಮ್ಮ ಅವ್ವ ಹೇಳಿದ್ರಿ.
ಹ್ಮ್.
ನಾನು ಚಲೋ ಇರ್ತೈತಿ, ನಮ್ ಊರಾಗ ಹೇಳತ್ತಾರ ಮಂದಿ ಚಲೋ ಐತಿ ಮಠ, ಚಲೋ ಐತಿ ಮಠ ಅಂತೇಳಿ.
ಹ್ಮ್.
ಅದ್ರ ಸಲುವಾಗ ನಾನು ಇಲ್ಲೇ ಕಲತ್ರಾತ್ ಅಂತೇಳಿ ಇಲ್ಲೇ ಹಚ್ಚಿದೇನ್ರಿ.
ಹ್ಮ್. ಹ್ಮ್.
ಹಾ, ಅವ್ರು ನಿಮ್ಮ ಅವ್ವಾರು ಬಂದ ಇಲ್ಲಿ ಕೆಲಸ ಮಾಡ್ತಿದ್ರು. ಅವರೆಲ್ಲ ಇಲ್ಲಿ ವಿದ್ಯಾರ್ಥಿಗಳು ನೋಡಿ ನನ್ ಮಗ ಇಲ್ಲಿ ಕಲಿಬೇಕ ಅಂತಂದವ್ರು ನಿನಗೂ ಇಲ್ಲಿ ಬರಾಕ ಇಷ್ಟ ಆತು, ಅದಕ್ಕೆ ನೀನು ಇಲ್ಲಿ ಬಂದು ಕಲಿಯಾಕತ್ತಿ.
ಹಾ ಹಾ ರೀ.
ಈಗ ಒಂದ್ ವರ್ಷ ಆಯ್ತಲ್ಲ ನೀ ಬಂದ, ಹೆಂಗ ಅನಸ್ತೈತಿ ಇಲ್ಲಿ ಒಂದು ನಿನ್ನ ವಾತಾವರಣ?
ಹಾ, ಒಂದ್ ವರ್ಷ. ಇಲ್ಲಿ ವಾತಾವರಣ ಗಿಡ ಮರ ಚಲೋ ಐತ್ರಿ.
ಹ್ಮ್.
ಹಿಂಗ ಸಿಟ್ಯಾಗ ಅಂದ್ರ ಇದು ಸಿಟಿ ತರ ಅಲ್ರಿ, ಇಲ್ಲೇ ಒಳಗ್ ಬಂದ್ರ ಹಳ್ಳಿ ತರಾನೇ ಐತ್ರಿ.
ಹಳ್ಳಿ ತರ.
ಗಿಡ ಮರ ಹುಡುಗರು ಆಟ ಆಡೋದು ಎಲ್ಲಾ ಚಂದ ಇರ್ತೈತ್ರಿ.
ಹ್ಮ್. ಹ್ಮ್. ಮತ್ತ ಇಲ್ಲಿ ವಿದ್ಯಾಭ್ಯಾಸ ಹೆಂಗೈತಿ?
ಚಲೋ ಐತ್ರಿ.
ಇಲ್ಲಿ ನಿನಗೆ ಏನೇನ್ ಸವಲತ್ತುಗಳದಾವು ಈ ಮಠದಾಗ?
ಇಲ್ಲಿ ಮಠದಾಗ ಆ ಇದ ಐನಾರ್ ಆಗಿದ್ರ ಅವ್ರ ಇದನ್ನ ವೈದಿಕ ಕಲಿಬಹುದು, ಸಂಸ್ಕೃತ ಕಲಿಬಹುದು.
ಹಾ. ಹಾ.
ಸಾಲಿ ಅಂತಂದ್ರ ಸಾಲಿ ಅಷ್ಟನು ಕಲಿಬಹುದು.
ಹಾ.
ಮತ್ತ ನೀವು ಎದಕ್ ಅನುಕೂಲ ಮಾಡ್ಕೋತಿ ಅದಕ್ಕ ಇದನ್ನ ಅನುಕೂಲ ಐತಿ.
ಓಕೆ. ನಿಮ್ಮ ಶಿಕ್ಷಣದ ಜೊತೆಗೆ ಒಂದು ವೈದ್ಯಕೀಯ ಸಂಸ್ಕೃತಿಯನ್ನು ಕೂಡ ಇಲ್ಲಿ ನೀವು ಕಲಿಬಹುದಾಗಿದೆ.
ಕಲಿಬಹುದು.
ಹಾ, ಮತ್ ಏನ್ ಸವಲತ್ತು ಈಗ ನೀನೀಗ ನಿಮ್ ಊರಿಂದ ಬಂದು ನಿಮ್ಮ ವಾರ ಕರ್ಕೊಂಡ ನಿನ್ನೀಗ ಹೆಂಗ್ ಇಲ್ಲಿ ನಿಮ್ನ ಈ ಒಂದು ವಿದ್ಯಾಸಂಸ್ಥೆಗೆ ತಗೊಂತಾರ? ಏನ್ ನಿಮ್ಗ ಸಂದರ್ಶನ ಮಾಡ್ತಾರೋ?
ಬರ್ಬೇಕಂದ್ರ ಅವ್ರಿಗೆ ಕನ್ನಡ ಬರ್ಬೇಕ್ರಿ. ಕನ್ನಡ ಓದಾಕ್ ಬಂದ್ರ ತಗೋತಾರ್ರಿ.
ಹಾ. ಕನ್ನಡ ಓದಾಕ್ ಬರ್ಬೇಕ.
ಹಾ, ಕನ್ನಡ ಓದಾಕ್ ಬರ್ಬೇಕ್.
ಹಾ, ಮತ್ತ?
ಒಳ್ಳೆ ಅವ್ರು ದಿವ್ಸಾನು ಸಂಜಿಕ್ ಪ್ರೇಯರ್ ಬಿಡ್ಲಂಗ್ರಿ.
ಹಾ.
ಬಿಟ್ರ ಮತ್ತ್ ಅವ್ರ ಊಟ ಇರಲ್ರಿ.
ಹಾ ಹಾ ಹಾ.
ದಿವ್ಸಾನು ಸಮವಸ್ತ್ರ ಹಾಕೊಂಡ ಹೋಗ್ಬೇಕ್ರಿ.
ಓಕೆ, ಡೈಲಿ ಅವರು ಪ್ರೇಯರ್ ಮಾಡ್ಬೇಕು, ಮತ್ತ ಅವರು ಸಮವಸ್ತ್ರದಾಗ ಇರ್ಬೇಕ.
ಹಾ ಹಾ ರೀ. ಹಾ ರೀ.
ಹಾ, ಮತ್ತ ಇಲ್ಲಿ ಏನೇನ್ ಕಲ್ತೀನಿ ಹೊಸದಾಗಿ? ಈಗ ನಿಮ್ಮೂರಾಗಿರ ಸಾಲಿಗೆ ಹೋಗಿದ್ದಿ, ಮತ್ತ ಇಲ್ಲಿಗೆ ಬಂದ್ಮೇಲೆ ಏನ್ ಹೊಸಾದ್ ನಿನಗ ಕಲಿಕೆ ಸಿಕ್ತ?
ಹಾ ರೀ. ಇಲ್ಲಿ ಬಂದ್ಮ್ಯಾಲ ವೈದಿಕ ಕಲ್ತೇನ್ರಿ.
ವೈದಿಕ್ ಕಲ್ತಿದಿ, ವೆರಿ ಗುಡ್.
ಹಾ ರೀ.
ಮತ್ ಏನೇನ್ ಶಿಕ್ಷಣ ಅದ ಇಲ್ಲಿ?
ಮತ್ತ ಹಿಂಗ ಆಟದ ಬಗ್ಗೆ ಆಟಾನು ಆಡ್ಬೋದು.
ಹಾ.
ಆಟ ಹಿಂಗ ವರ್ಷ ಮುಗಿಯತ್ಲೆ ಅರ್ಧ ಅರ್ಧ ವರ್ಷ ಮುಗಿಯತ್ಲೆ ಆಟ ಇಟ್ಟಿರ್ತಾರ್ರಿ.
ಹ್ಮ್. ಹ್ಮ್ ಹ್ಮ್.
ಆಟ ಇಟ್ಟಿರ್ತಾರ, ನಾವ್ ಯಾವ ಆಟ ಬೇಕ ಆ ಆಟಕ್ ಸೇರ್ಕೋಬಹುದು.
ಓಕೆ.
ಆಟ ಆಡಿಸ್ತಾರ, ಪ್ರೈಸ್ ಇಟ್ಟಿರ್ತಾರ.
ಹಾ ಹಾ ಹಾ. ಓಕೆ, ಧನ್ಯವಾದಗಳು ನಿನಗೆ.
ಧನ್ಯ.
ನಮ್ಮ ಈ ಮುರುಘಾಮಠದ ಜಾತ್ರೆಯು ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಅಂದರೆ ಇಪ್ಪತ್ತ್ ಮೂರರಿಂದ ಪ್ರಾರಂಭವಾಗುತ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಮಠದ ಜಾತ್ರೆ ಪ್ರಾರಂಭವಾಗುತ್ತದೆ. ನಮ್ಮ ಎಲ್ಲ ಭಕ್ತ ಸಮೂಹಕ್ಕೂ ಈ ಜಾತ್ರೆಗೆ ನಾವು ಸ್ವಾಗತವನ್ನ ಕೋರುತ್ತೇವೆ. ಅಷ್ಟೇ ಅಲ್ಲ, ಈ ಮಠದ ವಿದ್ಯಾರ್ಥಿಗಳು ಕೂಡ ನಿಮಗೆ ಒಂದು ಸ್ವಾಗತವನ್ನ ಕೋರುತ್ತಾರೆ. ಹೇಳಿ,
ಎಲ್ಲರೂ ಅಜ್ಜನ ಜಾತ್ರೆಗೆ ತಪ್ಪದೆ ಬನ್ನಿ.
ಎಲ್ಲರೂ ಅಜ್ಜನ ಜಾತ್ರೆಗೆ ತಪ್ಪದೇ ಬನ್ನಿ ಅಂತ ಅವರು ನಿಮ್ಮನ್ನ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ನನ್ನ ಎಲ್ಲ ಪ್ರೇಕ್ಷಕರಿಗೂ ಹಾಗೂ Degula Darshana ಎಲ್ಲ ಭಕ್ತ ಸಮೂಹಕ್ಕೂ ನಾವು ಕೇಳ್ತೀವಿ, ನಮ್ಮ ಅಜ್ಜನವರ ಜಾತ್ರೆಗೆ ತಪ್ಪದೇ ಬನ್ನಿ ಅಂತ ನಾವು ನಿಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರುತ್ತೇವೆ. ಧನ್ಯವಾದಗಳು.